ನೋಡಿ, ನಾನು ಮನೇಲಿದ್ದಾಗ ಒಂದು ತಿಂಡಿ ಮಾಡ್ಕೊಡಕ್ ಒದ್ದಾಡೋ ಇವರು ಇವಾಗ ಇವರ ಮಗ ಬಂದರು ಅಂತ ಇಲ್ಲಿ, ಅಲ್ಲ, ಇಲ್ಲಿ ನೀರು ದೋಸೆ ಅವ್ರಿಗೆ ಫೇವ್ರೇಟು. ಇದೇನಕ್ಕಿದು?
ಆಲೂಗಡ್ಡೆ ಪಲ್ಯ.
ಇದು?
ಅದು ಕಾಯಿ ಚಟ್ನಿ.
ಇದು?
ಇದು ಬಿಸಿಬೇಳೆ ಬಾತಿಗೆ.
ಇದೇನಕ್ಕೆ?
ಬಿಸಿಬೇಳೆ ಬಾತಿಗೆ.
ಅಲ್ಲೇನದು?
ಅದು ಕಾಮ್ ಕಸ್ತೂರಿ ಬೀಜ.
ನನಗೊಂಚೂರು ಬೆಲೆನೇ ಇಲ್ಲ ಈ ಮನೇಲಿ. ಏ ನಿಲ್ಸು ನಿಲ್ಸು ಶ್ರೇಯಾ.
ಇಲ್ಲಿಗೆ
ಶ್ರೇಯಾ ಎಲ್ಲಿಂದ ಅದು?
ನಾನು ಚೆನ್ನಾಗಿ
ಇದೊಂದು ತಂದ್ಕೊಟ್ಟು ಮಾತ್ರ ರಂಜು ಒಂದು ತುಂಬಾ ರಿಗ್ರೆಟ್ ಮಾಡ್ತಾ ಇದ್ದಾಳೆ.
ಎಂದರ
ಹ್ಮ್ ಏ ನಿಂದೇನ್ ಶ್ರೇಯಾ?
ಅಮ್ಮ ಚಾಯ್ ಕುಡ್ಸಮ್ಮ.
ಅಲ್ಲ, ಚಾಯ್ ಇಲ್ಲ.
ಟೀ ಇವಾಗ ತಾನೇ ಕುಡ್ದಿದ್ದಾರೆ, ಇವಾಗ ಕಾಮಕಸ್ತೂರಿ ಬೀಜ ಅಂತೆ.
ರಕ್ಷೆ ಬೇಕಾ?
ನಗಾಡಿಸ್ತೀನಿ ನಿಮ್ಮನ್ನ, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ಸಾಕಾಗಿದೆ ನಿನ್ನೆಯಿಂದ ಈ ಸೌಂಡ್ ಕೇಳಿ ಕೇಳಿ.
ರಕ್ಷು
ಬೇಕಾ?
ಓ, ನೀನ್ ಎಷ್ಟೆಷ್ಟು ಆಯ್ತು ಬಿಡು.
ಇವತ್ತು ಹೊರಡ್ತಾ ಇದ್ದೀವಿ ರಿಟರ್ನ್. ಅಳು ಅಳು ಬರ್ತೈತೆ.
ಬೆಡ್ ಮೇಲಿಂದ ಇಳ್ದಿಲ್ಲ ಈ ಎರಡು ದಿನ.
ಅಲ್ಲಿ ನೋಡಿ ಒಬ್ರು ಪಟಾಕಿ.
ಏನ್ ಶ್ರೇಯಾ?
ಒಂದಾದ ಸಾಮಾನು ಬೇಕೇ ಬೇಕು ಅಷ್ಟೇ. ಅಷ್ಟೊಂದು ಅಷ್ಟು ಖುಷಿ
ಅಕ್ಕ ಅನ್ನೋ ರೆಸ್ಪೆಕ್ಟ್ ಇಲ್ಲ. ಅಲ್ಲೊಂದು ನಾಯಿ ನನ್ನ ರಕ್ಷಿತಾ ರಕ್ಷಿತಾ ಅಂತ ಕರೀತಾ ಇದೆ. ನಾನು ಆಕ್ಚುಲಿ ಮನೆಗೆ ಬರ್ ನಾನು ಆಕ್ಚುಲಿ ನನ್ನನ್ನೇ ಜೋಗಿ ಅಂತ ನೋಡಿ
ಕಾರು ಜೋಗಿ.
ಹ್ಮ್
ಕರ್ತೈತ.
ಏನಿಲ್ಲ, ನಾನೇ ಜೋಗಿ ಅನ್ನಲ್ವಾ?
ಶ್ರೇಯಾ ವೆಯ್ಟ್ ವೆಯ್ಟ್. ಹಾ ಹೇಳಮ್ಮ.
ನಾನು ಮನೆಯಿಂದ ಬರ್ಬೇಕಾದ್ರೆ ನಾನು ಒಬ್ಳೆ ಹೋಗ್ತೀನಿ ಅಂತಂದೆ. ರೀಸನ್ ಏನಪ್ಪಾ ಅಂತಂದ್ರೆ, ಬಂದ್ ಇವ್ರು ಬಂದ್ರೆ ಹೆಂಗಂದ್ರೆ ಒಂದೇ ದಿನ ಎರಡೇ ದಿನಕ್ಕೆ ವಾಪಸ್ ಹೋಗ್ಬೇಕು. ಇವಾಗ ಮೊನ್ನೆ ಬಂದ್ವಿ, ಇವಾಗ ನಿನ್ನೆ ಇದ್ವಿ, ಇವಾಗ ಇವತ್ತು ಹೊರಡ್ಬೇಕು.
ಹ್ಮ್
ಅದಕ್ಕೆ ಇವ್ರನ್ನ ಬರ್ಬೇಡಿ ಅಂತಂದ್ರೆ ನಾನು ಬರ್ತೀನಿ ಅನ್ಕೊಂಡ್ ಬಂದ್ರು. ಇವಾಗ ಕರ್ಕೊಂಡು ಹೋಯ್ತವ್ರು. ನನ್ಗೆ ಇಷ್ಟಿಲ್ಲ ಅಪ್ಪು, ಪ್ಲೀಸ್ ಇವಾಗ ಬೇಡ ಅಪ್ಪು, ಹೋಗೋದು.
ನೀನು ಇರಪ್ಪು, ನಾನು ಬೇಕಿದ್ರೆ ಹೋಗಿ ಬರ್ತೀನಿ.
ಅವ್ರನ್ನೊಬ್ಬರನ್ನ ವಾಪಸ್ ಕಳ್ಸಕ್ಕೂ ಬೇಜಾರು. ಕೊಡೋ ಅಚ್ಚಿ ಚೈಲ್ಡು.
ಹಲೋ ಫ್ಯಾಮ್ಲಿ, ಏನಾಯ್ತಪ್ಪ ಅಂತಂದ್ರೆ ಆ, ನಾವು ಹೊರಟ್ವಿ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು. ಅಲ್ಲಿ ನೋಡಿದ್ರೆ ಅವರು ಕೊರಕೊಂಡೇ ಹೊರಟ್ರು, ಕಳ್ಸಿದ್ರು ನಮ್ಮನ್ನ. ನಾವು ಅರ್ಧ ದಾರಿಗೆ ಬರೋ ಅಷ್ಟ್ರೊಳಗಡೆ ಜೋರಾಗಿ ಮಳೆ ಸ್ಟಾರ್ಟ್ ಆಗಿದೆ. ನೀವು ನೋಡ್ತಾ ಇದ್ದೀರಾ ನನ್ನ ಹೆಲ್ಮೆಟ್ ಅಲ್ಲಿ ಜೋರಾಗಿ ಮಳೆ ಸ್ಟಾರ್ಟ್ ಆಗಿದೆ. ಸೊ ಅದಕ್ಕೆ ನಾವು ಇವಾಗ ಮನೆಗೆ ವಾಪಸ್ ಹೋಗ್ತಾ ಇದೀವಿ. ಸೊ ಅವ್ರ ರಿಯಾಕ್ಷನ್ ನ ಕ್ಯಾಪ್ಚರ್ ಮಾಡೋಣ. ಓಕೆ,
ಸತ್ಯಂತರಿ ಎಂದೈ
ಮನಗನ್ನು
ಅವಾ ಬೇರೆ ಬೇಡ ಬಾರ.
ಮಳೆ ಬರ್ತಾ ಇದೆ ಅದಕ್ಕೆ.
ಹಂಗೆ ಮತ್ತೆ ಹೇಳಿದ್ದು ನಾನು. ಅದಕ್ಕೆ ನಾ ಕೊರ್ಕೊಂಡ್ ಕೊರ್ಕೊಂಡ್ ಕಳ್ಸಿದ್ದಾಗಿದ್ದು.
ಏನಂತೀರ ಅಪ್ಪು?
ಏನು ಹೇಳೋದಕ್ಕೆ?
ಹಾ,
ಎಲ್ಲಿವರೆಗೂ ಹೋಗಿದ್ರಿ? ಎಲ್ಲಿವರೆಗೂ ಹೋಗಿದ್ರಿ?
ಅಲ್ಸುಲ್ಗೆ.
ಬನ್ನಿ.